ಈ ಸಲ ನಾವು ಯಾವ ಡಿಸ್ಟಿಕ್ಗೆ ಆಫರ್ನ ಕೊಟ್ಟಿದ್ದೀವಿ ಅಂಥೇಳಿ ಕೊನೆವರೆಗೂ ತಪ್ಪದೆ ಮಿಸ್ ಮಾಡದೆ ವಿಡಿಯೋನ ನೋಡಿ ನೀವು ಕೂಡ ತಿಳ್ಕೊಬೋದು. ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. So welcome back to my channel. So friends, ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ, ಒಂದು ಲಾಸ್ಟ್ ಕಳೆದ ಒಂದು 10 ದಿನದಲ್ಲಿ ನಾವು ಏನು ನಮ್ಮ ಮಂಡ್ಯ ಡಿಸ್ಟಿಕ್ಕಿಗೆ ಡಾಟಾ ಎಂಟ್ರಿ ಜಾಬ್ ಆಫರ್ನ ಕೊಟ್ಟಿದ್ವಿ. ಸೊ ಅದೇ ಒಂದು ಆಫರ್ನ ಆಲ್ ಓವರ್ ಕರ್ನಾಟಕ ಪ್ರತಿಯೊಂದು ಡಿಸ್ಟಿಕ್ಕಿಗೂ ಕೂಡ ಕೊಡಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಅದು 1 ಇಯರ್ ಸಿರಿ ಎಂಟರ್ಪ್ರೈಸ್ ಸೆಲೆಬ್ರೇಷನ್ನ ಒಂದು ಆಫರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಳೆದ 10 ದಿನಗಳಿಂದ ನಮ್ಮ ಮಂಡ್ಯ ಡಿಸ್ಟಿಕ್ಕಿಗೆ ನಾವು ಈ ಒಂದು ಆಫರ್ ಅನ್ನೋದನ್ನ ಕೊಟ್ಟಿದ್ವಿ. ಸೊ ಸಾಕಷ್ಟು ಜನ, ಭಾಳಷ್ಟು ಜನ ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೀರಾ and thank you so much. ಹಾಗೆ ನೆಕ್ಸ್ಟು ಯಾವ ಒಂದು ಡಿಸ್ಟಿಕ್ಗೆ ಕೊಡಬೇಕಂತ ಹೇಳಿ ನಾನು ಒಂದು 3 ಡೇಸ್ ಬ್ಯಾಕು ವಿಡಿಯೋ ಮಾಡಿ ಹಾಕಿದ್ದೆ. ಅದ್ರ ಪ್ರಕಾರ ಒಂದು 10 ಕಮೆಂಟ್ ಅನ್ನೋದು ಕೂಡ ನಮಗೆ ಬಂದಿತ್ತು. ಸೊ ಆ 10 ಕಮೆಂಟಲ್ಲಿ ನಮಗೆ ಒಂದು 3 ಕಮೆಂಟು ಸೇಮು ಬ್ಯಾಂಗ್ಳೂರೇ ಇತ್ತು. ಇನ್ನು ಬೇರೆ ಬೇರೆ ಎಲ್ಲ ಉಡುಪಿ, ಚಿತ್ರದುರ್ಗ, ಬೆಳಗಾವಿ, ಆ ಥರ ಶಿವಮೊಗ್ಗ ಈ ಥರ ಇತ್ತು. ಸೊ ಅದನ್ನು ನಾವು ಒಂದು ಬೌಲಲ್ಲಿ ಹಾಕಿಬಿಟ್ಟು ನೀವೇನು ಕಮೆಂಟಲ್ಲಿ ತಿಳಿಸಿದ್ರಿ ಆ ಒಂದು ನೇಮ್ ಹೆಸರುಗಳನ್ನ ಡಿಸ್ಟಿಕ್ಕನ್ನು ಈ ಥರ ಚೀಟಿ ಮಾಡಿ ಬೌಲಲ್ಲಿ ಹಾಕಿ, ಸೊ ನಾವು ಯಾವ ಒಂದು ಜಿಲ್ಲೆಗೆ ಈ ಆಫರ್ನ ಕೊಡಬೇಕಂತ ಹೇಳಿಬಿಟ್ಟು ನಾವು ಅನೌನ್ಸ್ ಅನ್ನೋದನ್ನ ಮಾಡಿದ್ದೀವಿ. ಸೊ ಹಾಗಾದರೆ ನೋಡೋಣ ಬನ್ನಿ, ಯಾವ ಒಂದು ಜಿಲ್ಲೆಗೆ next data entry job offer ಅನ್ನೋದನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನ ನೋಡ್ಕೊಂಡು ಬಂದು, ಸೊ ನಂತರ ಆಫರ್ ಏನಿರುತ್ತೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ.
ಇದು ಒಳ್ಳೆ ಕಲ್ಸ್ಕೊಂಡು.
ಕುಲ್ಕು ಕುಲ್ಕು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಿಲಿ, ಮಿಕ್ಸ್ ಮಾಡು. ಓಕೆ, ಒಂದು ತೆಗಿ. ಹಾಂ, ಓಪನ್ ಮಾಡು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನೀವು ಯಾವ ಒಂದು ಡಿಸ್ಟಿಕ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ಅದೇ ಒಂದು ಡಿಸ್ಟಿಕ್ಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬಂದು ಇವರು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಫಸ್ಟ್ ಕಮೆಂಟ್ ಇವರೇ ಮಾಡಿದ್ದು, ಮ್ಯಾಮ್ ಬೆಳಗಾವಿಗೆ ಕೊಡಿ ಅಂತ ಹೇಳ್ಬಿಟ್ಟು. ಬಟ್ ಚೀಟಿ ಇದು ಮಾಡಿದಾಗ್ಲೂ ಸಹ ನಾವು ಲೈಕ್ ಬೆಳಗಾವಿ ಅನ್ನೋದೇ ಬಂದಿದೆ.
ಪೇಪರಲ್ಲಿ ಬರೆದು ಹಾಕಿ ಈ ಥರ ನಾವು ತೆಗೆದ್ವಿ, ಯಾವ ಡಿಸ್ಟಿಕ್ ಬರುತ್ತೋ ಆ ಡಿಸ್ಟಿಕ್ಕಿಗೆ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಎರಡನೇ ಜಿಲ್ಲೆಯಾಗಿ ಬೆಳಗಾವಿ ಆಯ್ಕೆ ಆಗಿದೆ. ಸೊ ಬೆಳಗಾವಿ ಡಿಸ್ಟಿಕ್ನಲ್ಲಿ ಯಾರೇ ಇದ್ರೂ ಕೂಡ ಅವರಿಗೆ ಈ ಒಂದು ಆಫರ್ ಅಪ್ಲಿಕೇಬಲ್ ಆಗುತ್ತೆ. ಯಾವುದೇ ಊರಾಗಿದ್ರೂ ಪರವಾಗಿಲ್ಲ. ಸೊ ಈ ಒಂದು ಆಫರ್ ಅಪ್ಲಿಕೇಬಲ್ ಆಗುತ್ತೆ. ಸೊ ನೀವೇನಾದರೂ ಬೆಳಗಾವಿನಲ್ಲಿ ಕೂತು ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸು ಬೆಳಗಾವಿನಲ್ಲಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಇನ್ನೊಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಆಫರ್ ಜೊತೆಗೆ ನಮ್ಮಲ್ಲಿ data entry work from home ನಾವು ಏನು ಪ್ರೊವೈಡ್ ಮಾಡ್ತಾ ಇದ್ದೀವಿ, ಸೊ ಅದಕ್ಕೆ ನಿಮಗೆ ರಿಜಿಸ್ಟ್ರೇಷನ್ ಇನ್ಸ್ಟಾಲೇಷನ್ ಫ್ರೀ ಅಂತ ಹೇಳಿದ್ದೀವಿ. ಸಾಕಷ್ಟು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನ ಹಾಕಿದ್ದೀನಿ, ಮತ್ತು ಸಾಫ್ಟ್ವೇರ್ ಫೀಸ್ ಎಷ್ಟಿರುತ್ತೆ ಅನ್ನೋದು ಕೂಡ ಹಾಕಿದ್ದೀನಿ, ಮತ್ತು ವರ್ಕ್ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ನಾನು ಹಾಕಿದ್ದೀನಿ. ಸೊ ಅದನ್ನು ನೋಡೇ ನೀವು ನಂತರ ಬೇಕಾದರೆ ಬಂದು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದು ಡೌಟ್ಸ್ ಏನಾದರೂ ಇತ್ತು ಅಂದರೆ ಕ್ಲಾರಿಫೈ ಮಾಡ್ಕೊಂಡು ಬೇಕಾದ್ರೆ ವರ್ಕ್ ಅನ್ನೋದನ್ನ ಮಾಡ್ಕೋಬೋದು. ಮತ್ತು ಡಾಟಾ ಎಂಟ್ರಿ ಕನ್ನಡ ಲಿಂಕ್ ಏನಿದೆ ಅದ್ರದ್ದು ಕೂಡ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ, 4 ನಿಮಿಷದ ವಿಡಿಯೋ ಇರುತ್ತೆ ನೋಡಿ. ಅದರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದ್ರೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಇರುವಂತಹ ಸಿರಿ ಎಂಟರ್ಪ್ರೈಸ್ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇರುವಂತಹ ಎಲ್ಲ ಡೌಟ್ಸ್ನು ನಾವು ಕ್ಲಾರಿಫೈ ಮಾಡಿ ನಿಮಗೆ ನೆಕ್ಸ್ಟ್ ಪ್ರಾಸೆಸ್ ಅನ್ನೋದನ್ನ ಮಾಡಿಕೊಡ್ತೀವಿ ಇಲ್ಲಿ. ಸೊ ಎಸ್, ನಮ್ಮಲ್ಲಿರುವಂತಹ data entry work from home ಇದೆ, ಅದು ಕಂಪ್ಲೀಟ್ಲಿ ನಿಮಗೆ 1 ಇಯರ್ ಜಾಬ್ ಆಫರ್ ಅನ್ನೋದನ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ 1 ಇಯರ್ ನೀವು ಏನು ಸಾಫ್ಟ್ವೇರ್ನ ತಗೋತೀರೋ, ಆ 1 ಇಯರ್ಗೆ ನೀವು ಏನು ಫಸ್ಟ್ ಸ್ಟಾರ್ಟಿಂಗು ಸಾಫ್ಟ್ವೇರ್ಗೆ ಪೇ ಮಾಡಿರ್ತೀರೋ, ಸೊ ಅದೇ ಆ ಒಂದು ಸಾಫ್ಟ್ವೇರ್ ಫೀಸ್ನ ನಾವು 1 ಇಯರ್ ಸೆಲೆಬ್ರೇಷನ್ ಸಿರಿ ಎಂಟರ್ಪ್ರೈಸ್ ಮುಖಾಂತರ ನಿಮಗೆ ಆಫರಲ್ಲಿ ನಾವು ಕೊಡ್ತಾ ಇರುವಂಥದ್ದು. ಸೊ ಫ್ರೆಂಡ್ಸ್, ನಮ್ಮಲ್ಲಿ ಬಂದು 3.5 ಇರುತ್ತೆ ಸಾಫ್ಟ್ವೇರ್ ಫೀಸು, ಬಟ್ ನಾವು 1 ಇಯರ್ ಸೆಲೆಬ್ರೇಷನ್ ಪ್ರಕಾರ ನಾವು 3.3ಗೆ ಈ ಒಂದು ಸಾಫ್ಟ್ವೇರ್ ಫೀಸ್ ಅನ್ನೋದನ್ನ ಕೊಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಸಾಫ್ಟ್ವೇರ್ ಫೀಸು ಏನಕ್ಕೆ ತಗೋತಾರೆ ಅಂದರೆ, ಆ ಒಂದು ಸಾಫ್ಟ್ವೇರ್ನ ನಾವು ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಡಿವೈಸ್ ಇನ್ಸ್ಟಾಲೇಷನ್ ಮಾಡಿ ಕೊಡ್ತೀವಿ. ಅದು 1 ಇಯರ್ವರೆಗೂ ನಿಮ್ಮ ಒಂದು ಡಿವೈಸಲ್ಲೇ ಇರುತ್ತೆ. ಸೊ ಹಾಗಾಗಿ ಅದು ಸಾಫ್ಟ್ವೇರ್ ಪರ್ಪಸ್ಸಿಗೆ ಮಾತ್ರ ಪೇ ಮಾಡ್ಕೊಳ್ಳುವಂಥದ್ದು. ಇನ್ನು ರಿಜಿಸ್ಟ್ರೇಷನ್ ಫೀಸು, ಇನ್ಸ್ಟಾಲೇಷನ್ ಎಲ್ಲವೂ ಕೂಡ ಫ್ರೀ ಇರುತ್ತೆ ನಿಮಗೆ. ಯಾವುದೇ ರೀತಿ ಯಾರಿಗೂ ಕೂಡ ಸಿಂಗಲ್ ರುಪಿ ಪೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಈ ಒಂದು ಎರಡನೇ ಜಿಲ್ಲೆಯಾಗಿ ಬೆಳಗಾವಿ ಆಯ್ಕೆಯಾಗಿರೋದಕ್ಕೆ ನಮಗೂ ಕೂಡ ಬಹಳ ಖುಷಿ ಇದೆ, ಸಂತೋಷ ಇದೆ. ಇವತ್ತಿಂದ ಅಂದರೆ ಏಪ್ರಿಲ್ 16ರಿಂದ ಸೊ 25ನೇ ತಾರೀಕುವರೆಗೂ ಕೂಡ ಸೊ ಬೆಳಗಾವಿಗೆ ಈ ಒಂದು ಆಫರ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಳಗಾವಿ ಡಿಸ್ಟಿಕ್ನಲ್ಲಿ ಯಾರೇ ಇದ್ರೂ ಯಾವುದೇ ಊರಾಗಿದ್ರೂ ಸಹ ಈ ಆಫರ್ ಅವರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಇನ್ನೂ ಏನಾದರೂ ನಿಮಗೆ ಬೇರೆ ಬೇರೆ ಫ್ರೀಲಾನ್ಸರ್ ಅಥವಾ ಟೆಲಿಕಾಲರ್ ವರ್ಕ್ ಬಗ್ಗೆ ಮಾಹಿತಿ ಬೇಕಿತ್ತು ಅಂದ್ರೂ ಕೂಡ ನಾವು ನಮ್ಮ ಸಿರಿ ಎಂಟರ್ಪ್ರೈಸ್ನ ವಿಸಿಟ್ ಮಾಡ್ಬೋದು. ಸೊ ನಮ್ಮಲ್ಲಿ 100% ವರ್ಕ್ ಅನ್ನೋದನ್ನ ಕೊಟ್ಟು 100% ಪೇಮೆಂಟ್ ಅನ್ನೋದನ್ನ ಸಹ ನಾವು ಮಾಡಿ ಕೊಡ್ತಾ ಇದ್ದೀವಿ. ಸೊ ಕಳೆದ ಒಂದು ವಿಡಿಯೋಸ್ಗಳೆಲ್ಲ ನೀವು ಒಂದು 2-3 ವಿಡಿಯೋಸ್ಗಳನ್ನ ನಮ್ಮ ಬ್ರಾಂಚ್ ಬಗ್ಗೆ ನೀವು ನೋಡಿದ್ದೀರಾ ಅಂದರೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಭಾಳಷ್ಟು ಜನ ಇನ್ನೂ ನಮ್ಮ ಒಂದು ವರ್ಕ್ನ ಫೇಕು ಅದು ಇದು ಅಂತ ಹೇಳಿ ಕಮೆಂಟ್ ಅನ್ನೋದನ್ನು ಕೂಡ ಮಾಡ್ತಿರುವಂಥದ್ದನ್ನ ನೋಡ್ತಾ ಇದ್ದೀನಿ. ಸೊ ಈ ಒಂದು ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನೀವು ಫೇಕ್ ಅಂತಿದ್ದೀರಲ್ವ, ಸೊ ಆ ಫೇಕ್ ಅನ್ನೋದನ್ನ ಒಂದು ಕ್ಲಾರಿಟಿ ಮುಖಾಂತರ ಕೊಟ್ಟಿದ್ದೀರಾ ಅಂತಂದರೆ ಸೊ ಜನಗಳಿಗೂ ಕೂಡ ಗೊತ್ತಾಗುತ್ತೆ. ಬಟ್ ಸುಮ್ಮನೆ ಬಂದು ನೀವು ಒಂದು ಬ್ಯಾಡ್ ಕಮೆಂಟ್ ಹಾಕೋದ್ರಿಂದ ಇಲ್ಲ ಫೇಕ್ ಅಂತ ಹಾಕೋದ್ರಿಂದ ಯಾವುದೇ ರೀತಿ ಅದು ನಮ್ಗೆ ಎಫೆಕ್ಟ್ ಆಗೋದಿಲ್ಲ. ಸೊ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿರುವಂಥವ್ರಿಗೂ ಆ್ಯಂಡ್ ಜೆನ್ಯೂನ್ ಆಗಿ ಪ್ರೊವೈಡ್ ಮಾಡ್ತಿರುವರ್ಗು ಅಂಥವ್ರಿಗೂ ಅದು ಎಫೆಕ್ಟ್ ಆಗ್ಬೋದು. ಬಟ್ ಆದರೆ ಪ್ರಾಮಾಣಿಕವಾಗಿ ಮಾಡೋದ್ರಿಂದ ಸೊ ದೇವರೊಬ್ಬ ಮೇಲ್ ಮೇಲ್ ನೋಡ್ತಿರ್ತಾರೆ. ಸೊ ಅವ್ರ ಮುಖಾಂತರ ಕೆಲವ್ರಿಗೆ ಉತ್ತರ ಅನ್ನೋದು ಸಿಕ್ಕಿರುತ್ತೆ ಅಂತ ಹೇಳಿ ನನ್ನ ಭಾವನೆ ಇರುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಆಫರ್ನ ಪ್ರತಿಯೊಬ್ಬರು ಕೂಡ ಯುಟಿಲೈಸ್ ಮಾಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಹಾಗೆ ಕಳೆದ ನಮ್ಮ ಒಂದು ಮಂಡ್ಯ ಡಿಸ್ಟಿಕ್ಕಿಗೆ ಏನು ಆಫರ್ ಕೊಟ್ಟಿದ್ವಿ, ಸೊ ಆಫರ್ನ ಕೂಡ ಭಾಳಷ್ಟು ಜನ ಸಾಕಷ್ಟು ಜನ ಯುಟಿಲೈಸ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಗೊತ್ತಿಲ್ಲದೆ ಕೂಡ ನೀವು 3.5 ಪೇ ಏನು ಪೇ ಮಾಡಿದ್ರಿ ಅವರಿಗೆ ಕೂಡ ಅಮೌಂಟ್ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ರೀಫಂಡ್ ಕೂಡ ಮಾಡಿ ಕೊಟ್ಟಿದ್ದೀವಿ. 3.3ಗೆ ಸಾಫ್ಟ್ವೇರ್ ಅನ್ನೋದನ್ನ ಕೂಡ ನಾವು ಇನ್ಸ್ಟಾಲೇಷನ್ ಮಾಡಿಕೊಟ್ಟಿದ್ದೀವಿ. ಈ ಒಂದು ಆಫರ್ನ ಪ್ರತಿಯೊಬ್ಬರು ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಡಿಸ್ಟಿಕ್ನ ಮೆನ್ಷನ್ ಮಾಡಿದ್ರಿ ಕಮೆಂಟ್ ಸೆಕ್ಷನಲ್ಲಿ ಇನ್ಸ್ಟಾದಲ್ಲಿ, ಸೊ ಅಪ್ಕಮಿಂಗ್ ಡೇಸಲ್ಲಿ ಆ ಒಂದು ಡಿಸ್ಟಿಕ್ನ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಬಟ್ ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all, ಧನ್ಯವಾದ.